ನಮಸ್ಕಾರ ವೀಕ್ಷಕರೇ, ಕೃಷಿಯಲ್ಲಿ ಹೊಸ ತಂತ್ರಜ್ಞಾನ, ಇದು kirshi kranti. ನೀವು ಆಲ್ರೆಡಿ kirshi kranti ಪೇಜನ್ನು ನೀವು ವೀಕ್ಷಿಸಿರ್ಬೋದು. ರೈತರಲ್ಲಿ ಆಗುವಂಥ ಕೃಷಿಯಲ್ಲಿ ಆಗುವಂಥ ಕೆಲವೊಂದು ಸಮಸ್ಯೆಗಳನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದಕ್ಕೆ ಪರಿಹಾರ ಕೂಡ ಒದಗಿಸಿಕೊಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಈಗ ಕೃಷಿಯಲ್ಲಿ ಅಂದ ತಕ್ಷಣವೇ ರೈತರಿಗೆ ಸಮಸ್ಯೆ ಕಾಡುವುದು ವಿದ್ಯುತ್ ಅಭಾವ ಹಾಗೂ ನೀರಿನ ಸಮಸ್ಯೆ. ವಿದ್ಯುತ್ತು ಅಥವಾ ನೀರು ಎರಡೂ ಇದ್ದಾಗ ಈ ಕೆಲಸಗಾರರ ಸಮಸ್ಯೆ. ಕೆಲಸಗಾರರ ಸಮಸ್ಯೆ ಹಳ್ಳಿಯಲ್ಲಿ ತುಂಬ ಕೊರತೆ ಕಾಣೋದ್ರಿಂದ ಹಳ್ಳಿಯಲ್ಲೆಲ್ಲ ರೈತರು ಕೂಡ ವಲಸೆ ಪಟ್ಟಣ ಕಡೆ ಎಲ್ಲ ಬರ್ತಾ ಇದ್ದಾರೆ. ಈ ಪಟ್ಟಣದಲ್ಲಿ ಯಾವುದೋ ಒಂದು ಉದ್ಯೋಗವನ್ನು ನಡೆಸಿ ಕೃಷಿ ನಶಿಸಿ ಹೋಗ್ತಾ ಇದೆ ಹಳ್ಳಿ ಕಡೆ. ಅದನ್ನು ಆ ಥರ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಹಲವಾರು ಯಂತ್ರಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ನಾನು ಒದಗಿಸಿಕೊಡ್ತಾ ಇದ್ದೀನಿ. ಈ ಸದ್ಯಕ್ಕೆ ಕೃಷಿಯಲ್ಲಿ ನೀರಿನ ಸದ್ಬಳಕೆ. ನೀರಿನ ಸದ್ಬಳಕೆ ಅಂದ ತಕ್ಷಣ ನಿಮಗೆ ಒಂದು ಸಮಸ್ಯೆ ಎದುರಾಗ್ಬೋದು. ನೀರಿನ ಸದ್ಬ ಸದ್ಬಳಕೆ ಬಗ್ಗೆ ನೀವೇನೋ ಹೇಳ್ಬೋದು, ಬಟ್ ಹಳ್ಳಿಯಲ್ಲಿ ವಿದ್ಯುತ್ ಅಭಾವ ತುಂಬ ಇರೋದ್ರಿಂದ ನಾವು ನೀರಿನ ಯಾವ ರೀತಿ ನಾವು ಬಳಸ್ಕೊಳ್ಬೇಕು ಅಂತ ನೀವು ಕೇಳ್ತಾ ಇರ್ಬೋದು. ಹಾಗೂ ವಿದ್ಯುತ್ ಇದ್ದಾಗ ನೀರಿನ ಕೊರತೆ, ಈಗ ಅಂತರ್ಜಲ ಅಂತರ್ಜಲ ಕಡಿಮೆ ಆಗೋದ್ರಿಂದ ನೀರಿನ ಬೆಳೆಗಳಿಗೆ ನೀರು ಸಾಕಾಗೋದಿಲ್ಲ. ಅದಕ್ಕೋಸ್ಕರ ನಾನು ನಿಮ್ಮೊಂದು ಕೆಲವೊಂದು ಸಣ್ಣ ಪುಟ್ಟ ಯಂತ್ರೋಪಕರಣಗಳ ಬಗ್ಗೆ ನಿಮಗೆ ವಿಶೇಷವಾದ ಮಾಹಿತಿಯನ್ನು ನಾನು ನಿಮಗೆ ಒದಗಿಸ್ತಾ ಇದ್ದೇನೆ. ಈಗ ಕೃಷಿಯಲ್ಲಿ ಸೀಕ್ವೆನ್ಷಿಯಲ್ ಟೈಮರ್ ಅಂತ ನೀವು ಇಲ್ಲಿ ನೋಡ್ತಿರ್ಬೋದು. ಇದು ಸೀಕ್ವೆನ್ಷಿಯಲ್ ಟೈಮರ್. ಇದು ಯಾವ ಥರ ಕೆಲಸ ಮಾಡುತ್ತೆ ಕೃಷಿಯಲ್ಲಿ ಅಂತಂದರೆ, ರೈತರು ತಮ್ಮ ಬೆಳೆಗೆ ಯಾವಾಗ ಎಷ್ಟು ಪ್ರಮಾಣ ಎಷ್ಟು ತಾಸು ಅವರ್ ನೀರು ಬಿಡಬೇಕು ಯಾವ ಬೆಳೆಗೆ, ಅದನ್ನು ಈ ಯಂತ್ರದ ಮುಖಾಂತರ ನಾವು ಸೆಟ್ ಮಾಡಿ ಹೋದಾಗ ನೀವು ಎಲ್ಲೇ ಇದ್ರೂ ಕೃಷಿಯೇ ಭೂಮಿ ನಿಮ್ಮ ಜಮೀನಲ್ಲಿ ನೀವು ಇಲ್ಲದೇ ಇದ್ದರೂ ಕೂಡ ಇದು ಏನು ಮಾಡುತ್ತೆ, ಕರೆಂಟ್ ಬಂದಾಗ ಆನ್ ಮಾಡಿಕೊಂಡು ಯಾವ ಬೆಳೆಗೆ ಎಷ್ಟು ನೀರು ಹಾಯಿಸಬೇಕು. ಫಾರ್ ಎಕ್ಸಾಂಪಲ್ ಟೂ ಅವರ್ಸ್ ನೀವು ಒಂದು ಬೆಳೆಗೆ ನೀರು ಹಾಯಿಸಬೇಕು. ಟೂ ಅವರ್ಸ್ ನೀರು ಹಾಯಿಸಬೇಕಾದ್ರೆ ಟೂ ಅವರ್ಸ್ ಇದರಲ್ಲಿ ನಾವು ಸೆಟ್ ಮಾಡಿಬಿಡ್ತೀವಿ. ಆ ಟೂ ಅವರ್ಸನ್ನು ಕರೆಂಟ್ ಬಂದ ತಕ್ಷಣ ಏನು ಮಾಡುತ್ತೆ, ನಿಮ್ಮ ಈ ಪಂಪ್ ಸೆಟ್ ಮೋಟ್ರ್ ಆನ್ ಮಾಡ್ಕೊಂಡ್ಬಿಡತ್ತೆ. ಆನ್ ಮಾಡಿಕೊಂಡು ನೀರನ್ನು ಹಾಯಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಡತ್ತೆ. ಒಂದು ಅರ್ಧ ಗಂಟೆ ಆದ ತಕ್ಷಣ ಅವಾಗ ಮತ್ತೆ ಕರೆಂಟ್ ಹೋಗ್ಬಿಡತ್ತೆ. ಕರೆಂಟ್ ಹೋದ ತಕ್ಷಣ ಏನು ಮಾಡುತ್ತೆ ಈ ಯಂತ್ರ, ಈಗ ಆಲ್ರೆಡಿ ಅರ್ಧ ತಾಸು ನೀರು ಉಣಿಸೋ ಕೆಲಸ ಮುಗಿಸಿದೆ, ಇನ್ನು ಒಂದೂವರೆ ತಾಸು ನೀರು ಉಣಿಸ್ಬೇಕು. ಮತ್ತೆ ಯಾವಾಗ ಕರೆಂಟ್ ಬರ್ ಬರೋದನ್ನು ಇದನ್ನು ಕಾಯ್ತಾ ಇರತ್ತೆ. ಕರೆಂಟ್ ಬಂದಾಗ ಮತ್ತೆ ತಿರ್ಗಾ ಮೋಟ್ರ್ ಆನ್ ಮಾಡಿಕೊಂಡು ಉಳಿದಿರೋ ಒಂದೂವರೆ ತಾಸನ್ನು ಯಾವ ಬೆಳೆ ನೀರು ಹಾಯಿಸ್ಬೇಕು ಹಾಯಿಸಿ ನಂತರ ಇದು ಮೋಟ್ರನ್ನು ಆಫ್ ಮಾಡುತ್ತೆ. ಇದರಿಂದ ರೈತರಿಗೆ ಎಷ್ಟು ಥರ ಹೆಲ್ಪ್ ಆಗತ್ತಪ್ಪ ಅಂತಂದರೆ, ಒಂದನೇದು, ನಿಮ್ಮ ವಿದ್ಯುತ್ ಹೋಗೋದು ಬರೋದು ಆಗ್ತಾ ಇರುತ್ತೆ. ಪ್ರತಿ ಸರ್ತ ನೀವು motor pump set switch on ಮಾಡಬೇಕು ಕರೆಂಟ್ ಬಂದಾಗ, ಆಮೇಲೆ ಕರೆಂಟ್ ಹೋದಾಗ ಆಫ್ ಆಗಿರುತ್ತೆ, ಮತ್ತೆ ರಾತ್ರಿ ಕರೆಂಟ್ ಬಂದಾಗ ನೀವು ಎದ್ದೋಗಿ ಮತ್ತೆ ಆನ್ ಮಾಡಬೇಕು. ಆ ಸಮಸ್ಯೆ ಇದರಲ್ಲಿರಲ್ಲ. ಇದು ಕರೆಂಟ್ ಬಂದಾಗ ತಾನೇ ಆನ್ ಮಾಡ್ಕೊಂಡಿರುತ್ತೆ. ಪ್ರತಿದಿನ ನಿಮಗೆ ಎಷ್ಟು ನೀರಿನ ಅವಶ್ಯಕತೆ ಇದೆ ಅದು ಇದರಲ್ಲಿ ನೀವು ಫೀಡ್ ಮಾಡಬೇಕು. ಅದು ಫೀಡ್ ಮಾಡಿದಾಗ ಆ ದಿವಸದಲ್ಲಿ ನೀವು ಎಷ್ಟು ನೀರು ಹಾಯಿಸ್ಬೇಕು ಅದನ್ನು ಈ ಟ ಇದು ಏನು ಮಾಡುತ್ತೆ, ಆ ಕೆಲಸ ಈ ಯಂತ್ರ ಮಾಡುತ್ತೆ. ಈ ಈ ಯಂತ್ರ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನೀವು ಏನು ಟಾಸ್ಕ್ ಕೊಟ್ಟಿರ್ತೀರಿ, ಇದಕ್ಕೆ ಇದಕ್ಕೆ ಏನು ಕೆಲಸ ಕೊಟ್ಟಿದ್ದೀರಿ, ಡೈಲಿ ನಮಗೆ ಎರಡು ತಾಸು ನೀರು ಬೇಕು. ಎರಡು ತಾಸು ಇಪ್ಪತ್ತ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಮುಗಿಸ್ಲಿಕ್ಕೆ ನೋಡುತ್ತೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅದ್ರ ಕೆಲಸ ಕಾರ್ಯ ಮುಗಿಸಿದ ತಕ್ಷಣ ಮರುದಿವಸ ಅದೇ ರಿಪೀಟ್ ಮಾಡುತ್ತೆ ಟೂ ಅವರ್ಸ್. ಜೇರ್ಕರ್ತ ಆವಾಗ ನಿಮಗೆ ಇವತ್ತಿನ ದಿವಸ ಒಂದೂವರೆ ತಾಸು ಅಷ್ಟೇ ಕರೆಂಟ್ ಇದ್ದು ಮುಂದೆ ಕರೆಂಟೇ ಬರಲಿಲ್ಲ ಇಪ್ಪತ್ನಾಲ್ಕು ಗಂಟೆವರೆಗೆ. ಕರೆಂಟ್ ಬರಲಿಲ್ಲ ಅಂದಾಗ ಮರುದಿವ್ಸ ಎರಡೂವರೆ ತಾಸು ಮಾಡಲ್ಲ ಅದು, ಅದು ಅರ್ಧ ಗಂಟೆ ಸ್ಕಿಪ್ ಮಾಡಿಬಿಡತ್ತೆ. ಸ್ಕಿಪ್ ಮಾಡಿ ನೆಕ್ಸ್ಟ್ ನಿಮಗೆ ಹೊಸ ಟಾಸ್ಕೆ ತಗೊಂಡು ನಿಮಗೆ ಎರಡು ಗಂಟೆ ನೀರು ಉಣಿಸೋ ಅನುಕೂಲ ಮಾಡಿಕೊಡುತ್ತೆ ಈ ಯಂತ್ರ. ಈ ಯಂತ್ರದಲ್ಲಿ ನೋಡಿರ್ಬೋದು ವೀಕ್ಷಕರೇ, ಇದು ಇನ್ಸ್ಟಾಲ್ ಮಾಡೋದು ತುಂಬ ಈಸಿ. ನಿಮಗೆ ತ್ರೀ ಫೇಸ್ ಕರೆಂಟ್ ಕೊಟ್ಟಿರ್ತಾರೆ ಕೆ ಇ ಬಿ ಅವರು, R Y B three phase. ಆ ತ್ರೀ ಫೇಸ್ ಕರೆಂಟನ್ನು ನೀವು ಇಲ್ಲಿ ಕನೆಕ್ಟ್ ಮಾಡಬೇಕು. ಆರ್ ವೈ ಬಿ ಅಂತ ಇಲ್ಲಿ ಬರ್ದಿದೆಯಲ್ಲ, ಇದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದಾದ ನಂತರ ಸ್ಟಾರ್ಟ್ ಆಮೇಲೆ ಸ್ಟಾಪ್ ಎರಡು ಸ್ವಿಚ್ ಇದೆ. ಇದರಲ್ಲಿ ಒಂದು ಸ್ಟಾರ್ಟ್ ಬಟನ್ಗೆ ನೀವು ಕನೆಕ್ಷನ್ ಮಾಡಬೇಕು, ಇನ್ನೊಂದು ಸ್ಟಾಪ್ ಬಟನ್ ಇದೆ. ಸ್ಟಾಪ್ ಬಟನಲ್ಲಿ ಏನಿರುತ್ತಲ್ಲ, ಒಂದು ವೈರ್ ನೀವು ಕಟ್ ಮಾಡಿಬಿಟ್ಟು ಅದಕ್ಕೆ ನೀವು ಸಿರೀಸ್ ಆಗಿ ಇದನ್ನು ಕನೆಕ್ಟ್ ಮಾಡಿದಾಗ ಇದು ಏನಾಗುತ್ತೆ, ಇದರ ಮುಖಾಂತರ ಮೋಟರ್ ನಿಯಂತ್ರಿಸಲು ಅನುಕೂಲವಾಗುತ್ತೆ. ಇದು ಸಿಂಪಲ್ ಆಗಿ ನೀವು ಬಳಸ್ಬೋದು. ಇದು ಯಾರೇ ಬೇಕಾದರೂ ನೀವು ಇದನ್ನು ನೀವೇ ಇನ್ಸ್ಟಾಲ್ ಮಾಡ್ಕೋಬೋದು ರೈತರು. ಇದಕ್ಕೆ ಯಾರು ಎಲೆಕ್ಟ್ರಿಷಿಯನ್ ಅವಶ್ಯಕತೆ ಇಲ್ಲ, ತುಂಬ ಈಸಿ ಆಗಿರೋದ್ರಿಂದ ಇದು ಒಂದು ಸ್ವಲ್ಪ ವಿಡಿಯೋ ನೀವು ಗಮನ ಕೊಟ್ಟು ನೋಡಿದರೆ ಇದ್ರ ಬಗ್ಗೆ ನಿಮಗೆ ತುಂಬ ಅರ್ಥ ಆಗುತ್ತೆ. ಆಮೇಲೆ ಇದರಿಂದ ನಿಮಗೆ ವಿದ್ಯುತ್ ಸೇವ್ ಆಗುತ್ತೆ. ನಿಮ್ಮ ಬೆಳೆಗೆ ಎಷ್ಟು ಅವಶ್ಯಕತೆ ನೀರಿದೆಯಲ್ಲ ಅಷ್ಟೇ ಕ ಸರಿಯಾದ ಪ್ರಮಾಣದಲ್ಲಿ ಬಿಡುತ್ತೆ, ನೀರು ಜಾಸ್ತಿನೂ ಬಿಡಲ್ಲ, ಆಮೇಲೆ ಕಡಿಮೆ ನೀರು ಬಿಡಲ್ಲ. ಇದರಿಂದ ನಿಮ್ಮ ಬೆಳೆನೂ ಚೆನ್ನಾಗಿ ಬರುತ್ತೆ, ಆಮೇಲೆ ವಿದ್ಯುತ್ ಉಳಿಸ್ಬೋದು, ಆಮೇಲೆ ಅಂತರ್ಜಲ ಕೂಡ ಉಳಿಸ್ಬೋದು. ಇದು ಈಗಿನ ದಿನಗಳಲ್ಲಿ ನೀರಿನ ಮಹತ್ವ ತುಂಬ ಇದೆ. ಕುಡಿಯೋಕೆ ನೀರು ಸಿಗೋದೇ ಕಷ್ಟ. ಇದರಲ್ಲಿ ನಾವು ಅಗ್ರಿಕಲ್ಚರ್ ತುಂಬ ವೇಸ್ಟ್ ಮಾಡ್ತಾ ಇದ್ದೀವಿ. ಆ ವೇಸ್ಟನ್ನು ಕೂಡ ನಾವು ಇದರಲ್ಲಿ ತಡೆಗಟ್ಬೋದು. ಆಮೇಲೆ ವಿದ್ಯುತ್ ಕೂಡ ಉಳಿಸ್ಬೋದು. ಈಗ ಈಗಾಗಲೇ ಗೌರ್ಮೆಂಟ್ ಸರ್ಕಾರ ಎಲ್ಲ ತುಂಬ ಪ್ರಯತ್ನ ಮಾಡ್ತಾ ಇದೆ. ಈಗ ರೈತರ ಪಂಪ್ ಸೆಟ್ಗಳಲ್ಲೆಲ್ಲ ವಿದ್ಯುತ್ ವ್ಯಯ ಆಗ್ತಾ ಇದೆ, ಹಾಗೂ ಇನ್ನು ವಿದ್ಯುತ್ತನ್ನು ನಾವು ಉಳಿಸ್ಬೇಕು, ಕಡಿಮೆ ವಿದ್ಯುತ್ತಲ್ಲೇ ನಾವು ಹೆಚ್ಚಿನ ಲಾಭ ಪಡಿಬೇಕು, ಹೆಚ್ಚಿನ ನೀರು ಎತ್ತೋ ಥರ ನಾವು ಪ್ರಯತ್ನ ಮಾಡಬೇಕು ಅಂತ. ಅದರಲ್ಲೂ ಕೂಡ ಈ ಯಂತ್ರ ತುಂಬ ಅನುಕೂಲಕರವಾಗಿದೆ. ಈಗಾಗಲೇ ಸುಮಾರು ರೈತರಲ್ಲೆಲ್ಲ ಇದನ್ನು ಅಳವಡಿಸಿ ಅದರಿಂದ ತುಂಬ ಮೆಚ್ಚುಗೆ ಪಾತ್ರವಾಗಿದೆ. ಇದು ಸೀಕ್ವೆನ್ಷಿಯಲ್ ಟೈಮರ್ ಅಂತ. ಇದನ್ನು ನೀವು ಉಪಯೋಗ ಪಡ್ಕೊಂಡ್ರೆ ಇನ್ನೂ ಹೆಚ್ಚಿನ ಲಾಭದಲ್ಲಿ ನೀವು ಬೆಳಿಬೋದು. ಆಮೇಲೆ ನಿಮ್ಮ ಕೆಲಸ ಕಾರ್ಯಗಳನ್ನು ನೀವು ಅದರ ಜೊತೆಗೇನೆ ಇದನ್ನು ಕೂಡ ಒಬ್ಬ ಮನುಷ್ಯನಂತೆ ಕೆಲಸ ಮಾಡಲು ನಿಮ್ಗೆ ಅನುಕೂಲ ಆಗುತ್ತೆ. ಹಳ್ಳಿಯಲ್ಲಿ ಈಗ ಆ, ಲೇಬರ್ ಸಿಗೋದೇ ತುಂಬ ಕಷ್ಟ. ಆ ಲೇಬರ್ ಥರ ಇದನ್ನು ಒಂದು ಕೂಡ ಕೆಲಸ ಮಾಡುತ್ತೆ. ಇದರ ಬೆಲೆ ಕೂಡ ನೀವು ತುಂಬ ಜಾಸ್ತಿ ಇರ್ಬೋದು ಅಂತ ಅಂದ್ಕೊಂಡಿರ್ಬೋದು, ಅಷ್ಟೇನಿಲ್ಲ. ಬರೀ ಐದು ಸಾವಿರ ಖರ್ಚು ಮಾಡಿದರೆ ನಿಮಗೆ ಎರಡು ಒಂದೂವರೆ ಎರಡು ತಿಂಗಳಲ್ಲೇ ಇದು ಹಣ ರಿಟರ್ನ್ ಮಾಡಿಬಿಡತ್ತೆ. ಇದರಿಂದ ಯಾವ ಥರ ರಿಟರ್ನ್ ಮಾಡುತ್ತೆ, ಒಂದು ವಿದ್ಯುತ್ ಸೇವ್ ಆಗುತ್ತೆ, ಒಂದು ನೀರು ಸೇವ್ ಆಗುತ್ತೆ, ಆಮೇಲೆ ನಿಮ್ಮ ದಿನನಿತ್ಯ ಸಮಯ ಕೂಡ ಸೇವ್ ಮಾಡಲಿಕ್ಕೆ ಇದು ತುಂಬ ಅನುಕೂಲಕಾರಿಯಾಗಿದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ನೀವು ನನಗೆ ಕರೆ ಮಾಡ್ಬೋದು. ಆಲ್ರೆಡಿ ಪೇಜಲ್ಲಿ ನಿಮಗೆ ಮೊಬೈಲ್ ನಂಬರ್, ದೂರವಾಣಿ ಸಂಖ್ಯೆ ಕೊಟ್ಟಿದ್ದೀನಿ, ನೀವು ಕರೆ ಮಾಡಿ ಇದನ್ನು ಆರ್ಡರ್ ಮಾಡ್ಬೋದು. ಇಷ್ಟು ಹೇಳಿ ನನ್ನ ಈ ಸ್ಮಾಲ್ ಸೀಕ್ವೆನ್ಸರ್ ಟೈಮರ್ ಯಂತ್ರದ ಬಗ್ಗೆ ಮಾಹಿತಿ ನಿಮಗೆ ತಿಳಿದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮಸ್ಕಾರ.